ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ. ಇವತ್ತಿನ ದಿನ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲ ಹಾಗೆ ಯಾವ ಒಂದು ರಾಶಿಯ ವಿಚಾರದ ಬಗ್ಗೆ ಮಾಸ ಭವಿಷ್ಯವನ್ನ ಗುರೂಜಿಗಳು ತಿಳಿಸ್ಕೊಡ್ತಾರೆ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದಂತಹ ಮಂಜುನಾಥ್ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀನಾಂಚ ಗುರು ಕಾಂಚನಂ ಸಂನಿವಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ಓಕೆ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ಗುರೂಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ಇವತ್ತು ವಿಶೇಷವಾಗಿ ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳ್ತೀವಿ. ಷಷ್ಠಿ ತಿಥಿ ಇವತ್ತು, ಶುಕ್ಲ ಪಕ್ಷ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರವಾಗಿರುವಂಥದ್ದು ಮತ್ತು ಸೌಭಾಗ್ಯ ಯೋಗ ಅಂತ ಹೇಳ್ತೀವಿ. ವಾರ ಇವತ್ತು ಗುರುವಾರ. ಸೊ ಬೆಂಗಳೂರಿನ ಕಾಲಮಾನದಲ್ಲಿ ಆರು ಗಂಟೆ ಹದಿನೆಂಟು ನಿಮಿಷಕ್ಕೆ ಸೂರ್ಯೋದಯ ಮತ್ತು ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸೂರ್ಯಾಸ್ತವಾಗಿರುವಂಥದ್ದು. ಸೊ ಇವತ್ತಿನ ಒಂದು ರಾಹುಕಾಲ ದಿನದ ಭಾಗದಲ್ಲಿ ಮೂರು ಗ ಒಂದು ಗಂಟೆ ಐವತ್ತೈದು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ರಾಹುಕಾಲ ಅಂತ ಹೇಳ್ತೀವಿ. ಯಮಗಂಡ ಕಾಲ ಆರು ಗಂಟೆ ಹದಿನಾರು ನಿಮಿಷದಿಂದ ಏಳು ಗಂಟೆ ನಲವತ್ತೇಳು ನಿಮಿಷ. ಗುಳಿಕ ಕಾಲ ಬಂದು ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷ ಇರುವಂಥದ್ದು. ಶುಭ ಶುಭ ಒಂದು ಕಾರ್ಯಕ್ಕೆ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಅಭಿಜಿತ ಮುಹೂರ್ತ ಅಂತ ಹೇಳ್ತೀವಿ ನಾವು. ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೂ ಅಭಿಜಿತ ಮುಹೂರ್ತವಾಗಿರುವಂಥದ್ದು.
ಓಕೆ ಗುರೂಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ನೋಡಿದ್ವಿ. ದ್ವಾದಶ ರಾಶಿಗಳನ್ನ ನೋಡ್ತಾ ಹೋಗೋಣ ಗುರೂಜಿ. ರಾಶಿಗಳಲ್ಲೇ ಮೊದಲನೇ ರಾಶಿ ಮೇಷ ರಾಶಿಯ ಗುರುವಾರದ ದಿನ ಭವಿಷ್ಯ ಹೇಗಿದೆ ಗುರೂಜಿ?
ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಲು ಇವತ್ತು ಗಂಭೀರ ಪ್ರಯತ್ನವನ್ನು ತಾವು ಮಾಡ್ತೀರಾ, ಅದರಲ್ಲಿ ಯಶಸ್ಸು ಕೂಡ ಕಾಣ್ತೀರಾ. ದಿನ ತುಂಬಾ ಚೆನ್ನಾಗಿರುತ್ತೆ.
ಮೇಷರಾಶಿಯವರಿಗೆ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ತಾ ಇದ್ದಾರೆ. ಹಾಗೆ ಮುಂದಿನ ರಾಶಿ ವೃಷಭ ರಾಶಿಯ ಬಗ್ಗೆ ನೋಡೋಣ ಗುರೂಜಿ.
ಮಾನಸಿಕ ಶಾಂತಿಯಾಗಿ ಶಾಂತಿಗೆ ವಿಚಾರವಾಗಿ ಕೆಲವು ದಾನ ಧರ್ಮಗಳನ್ನು ನಿಮ್ಮಲ್ಲೇ ನೀವು ತೊಡಗಿಸಿಕೊಳ್ಳುವಂಥ ದಿನ. ಇದರಿಂದ ನಿಮ್ಮ ಒತ್ತಡ ಕಮ್ಮಿಯಾಗುತ್ತೆ, ದಿನ ಶುಭವಾಗಿರುತ್ತೆ.
ವೃಷಭ ರಾಶಿಯವರು ಕೂಡ ಇವತ್ತಿನ ದಿನ ಶುಭದಾಯಕವಾಗಿದೆ. ಮುಂದಿನ ರಾಶಿ ಮಿಥುನ ರಾಶಿಯ ದಿನ ಭವಿಷ್ಯವನ್ನ ನೋಡೋಣ, ಹೇಗಿದೆ ಗುರೂಜಿ ಇವರಿಗೆ?
ಇಂದು ಧಾರ್ಮಿಕ ಆಧ್ಯಾತ್ಮಿಕ ಕೆಲಸಗಳಲ್ಲಿ ಮಾಡುವ ಒಂದು ಆಸಕ್ತಿ ಹೆಚ್ಚಾಗುವಂಥದ್ದು, ಅದನ್ನು ಅನುಸರಿಸಿ ಇವತ್ತಿನ ದಿನ ತುಂಬಾ ಶುಭವಾಗಿರುತ್ತೆ.
ಮಿಥುನ ರಾಶಿಯವ್ರಿಗೂ ಕೂಡ ಇವತ್ತು ಶುಭದಾಯಕವಾದಂತಹ ದಿನ ಆಗಿದೆ. ಸೊ ಗುರುವಾರ ರಾಯರ ಆಶೀರ್ವಾದ ಎಲ್ರ ಮೇಲೆ ಇರೋ ತರ ಕಾಣಿಸ್ತಾ ಇದೆ. ಹಾಗಾಗಿ ಎಲ್ರಿಗೂ ಕೂಡ ದಿನ ಭವಿಷ್ಯದಲ್ಲಿ ಶುಭದಾಯಕವಾದಂತಹ ಒಂದು ದಿನವನ್ನೇ ನೋಡ್ತಾ ಇದ್ದೀವಿ. ಗುರೂಜಿ, ಮುಂದುವರೆದು ಕರ್ಕಾಟಕ ರಾಶಿಯ ಬಗ್ಗೆ ನೋಡ್ತಾ ಹೋಗೋಣ.
ನೀವು ಪ್ರೇರೇಪಿಸುವ ಭಾವನೆಗಳನ್ನು ಬಿಡಬೇಕು. ಇದರಿಂದ ಇದರಿಂದ ಭಯ, ಅನುಮಾನ ಜಾಸ್ತಿ ಆಗುತ್ತೆ, ಕೋಪ, ನಕಾರಾತ್ಮಕಗಳು ಜಾಸ್ತಿ ಆಗುತ್ತೆ. ಸೊ ಇದರಿಂದ ಇದರಿಂದ ಹೊರಗಡೆ ಬನ್ನಿ, ನಿಮ್ಮ ದಿನ ಶುಭವಾಗಿರುತ್ತೆ.
ಓಕೆ, ಆ ದಿನದಿಂದ ಅಂದ್ರೆ ಅದರಿಂದ ಹತಾಶೆ ಕೋಪದಿಂದ ಹೊರಗಡೆ ಬರೋದಕ್ಕೆ ಅವ್ರಿಗೆ ಏನಾದ್ರೂ ಒಂದು ಮಾರ್ಗ ಸೂಚನೆಗಳೇನಾದ್ರೂ ಇದ್ರೆ?
ಖಂಡಿತ ಒಂದು ಚಂದ್ರನ ಆರಾಧನೆ, ಚಂದ್ರನ ಮಂತ್ರ ಓಂ ಸೋಮ ಸೋಮಾಯ ನಮಃ ಅಂತ ನೂರೆಂಟು ಬಾರಿ ಮಂತ್ರ ಜಪ ಮಾಡಿ ಅಂತ ತಿಳಿಸ್ತೀನಿ.
ಓಕೆ, ಕರ್ಕಾಟಕ ರಾಶಿಯ ದಿನ ಭವಿಷ್ಯವನ್ನ ನೋಡಿದ್ವಿ ಗುರುಜಿ. ಮುಂದುವರೆದು ಸಿಂಹ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ.
ನಿಮಗೆ ಹಣವನ್ನು ಉಳಿಸುವ ಒಂದು ನಿಮ್ಮ ಬಯಕೆ ಇವತ್ತು ಪೂರ್ಣಗೊಳ್ಳುವಂಥದ್ದು. ಹಣದ ಒಂದು ವ್ಯಯ ಕಮ್ಮಿಯಾಗಿ ನಿಮ್ಮ ಉಳಿತಾಯ ಇವತ್ತು ಚೆನ್ನಾಗಿರುತ್ತೆ.
ಉಳಿ ಉಳಿತಾಯವನ್ನ ಮಾಡುವಂತ ಒಂದು ದಿನ ಆಗಿದೆ ಸಿಂಹ ರಾಶಿಯವರಿಗೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಗುರುಜಿ ಕನ್ಯಾ ರಾಶಿ.
ನಿಮ್ಮ ದಯಾಳ ಪ್ರಕೃತಿ ಇವತ್ತು ನಿಮಗೆ ಒಳ್ಳೆಯ ಅವಕಾಶಗಳನ್ನು ಮತ್ತು ಸಂತೋಷದ ಕ್ಷಣಗಳನ್ನು ತಂದುಕೊಡುವಂಥದ್ದಾಗಿರುತ್ತೆ.
ಕನ್ಯಾ ರಾಶಿಯವರಿಗೆ ಇವತ್ತಿನ ದಿನ ಸಂತೋಷದ ದಿನ ಆಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ತುಲಾ ರಾಶಿಯ ವಿಚಾರದ ಬಗ್ಗೆ ನೋಡ್ತಾ ಹೋಗೋಣ.
ಒಬ್ಬ ಸಂತನ ಆಶೀರ್ವಾದದಿಂದ ಅಥವಾ ದೇವರ ಒಂದು ಕೃಪೆಯಿಂದ ನಿಮಗೆ ಇವತ್ತು ಮನಃಶಾಂತಿ ದೊರೆಯುತ್ತ ದೊರೆಯುವಂಥ ದಿನವಾಗಿರುವಂಥದ್ದು ಮತ್ತು ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಅಂತ ತಿಳಿಸ್ತಾ ಇದ್ದೇನೆ.
ಓಕೆ, ತುಲಾ ರಾಶಿಯ ವಿಚಾರದ ಬಗ್ಗೆನೂ ಕೂಡ ತಿಳ್ಕೊಂಡ್ವಿ ಗುರುಜಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನಿಮಗೆ ಈ ಬಾರಿ ಅತಿ ಆತ್ಮವಿಶ್ವಾಸದಿಂದ ನಿಮಗೆ ಲಾಭ ಸಿಗುವಂಥ ದಿನವಾಗಿರುವಂಥದ್ದು. ಹಣ ಗಳಿಸುವಲ್ಲಿ ನೀವು ಸಮರ್ಥರಾಗಿರ್ತೀರ.
ಓಕೆ, ವೃಶ್ಚಿಕ ರಾಶಿಯ ದಿನ ಭವಿಷ್ಯವನ್ನ ನೋಡಿದ್ವಿ ಗುರುಜಿ. ಮುಂದುವರೆದು ಧನುರಾಶಿಯ ಇವತ್ತಿನ ದಿನ ಇವರಿಗೆ ಶುಭದಾಯಕವೋ ಅಶುಭವೋ ಹೇಗಿದೆ ಅಂತ ಹೇಳಿ.
ಇವರ ಆಕರ್ಷಕ ವರ್ತನೆ ಇವತ್ತು ಎಲ್ಲರ ಗಮನ ಸೆಳೆಯುವಂಥದ್ದು. ಇದರಿಂದ ಎಲ್ಲರ ಸಹಾಯ ಸಿಗುವಂಥದ್ದು. ಇವರ ದಿನ ಶುಭವಾಗಿರುವಂಥದ್ದು. ಹಣದ ಹೆಚ್ಚು ಖರ್ಚು ಕೂಡ ಆಗುವಂಥ ದಿನವಾಗಿರುವಂಥದ್ದು.
ಓಕೆ, ಸೊ ಖರ್ಚು ವೆಚ್ಚಗಳು ಹೆಚ್ಚಾಗಿರುವಂತಹ ದಿನ ಆಗಿದೆ ಧನುರಾಶಿಯವರಿಗೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಮುಂದುವರೆದು ಗುರುಜಿ ಮಕರ ರಾಶಿಯ ವಿಚಾರದ ಬಗ್ಗೆ ನೋಡೋಣ.
ನಿಮ್ಮ ಅಪಾರ ವಿಶೇಷ ಮತ್ತು ಸುಲಭದ ಕೆಲಸಗಳ ವೇಳಾಪಟ್ಟಿ ತುಂಬ ಶ್ರಮ ವಹಿಸಿ ಮಾಡುವಂಥದ್ದು ದಿನ ಆಗಿರುವಂಥದ್ದು. ಆದಷ್ಟು ಹೆಚ್ಚು ವಿಶ್ರಾಂತಿ ಪಡೆದುಕೊಳ್ಳಿ ಅಂತ ಒಂದು ಸಜೆಷನ್ಸ್.
ಓಕೆ ಗುರುಜಿ, ಮಕರ ರಾಶಿಯ ವಿಚಾರದ ಬಗ್ಗೆನೂ ಕೂಡ ನೋಡಿದ್ವಿ. ಮುಂದುವರೆದು ಕುಂಭ ರಾಶಿ ಹೇಗಿದೆ ಇವತ್ತಿನ ಈ ದಿನ ಇವರಿಗೆ?
ಮಾನಸಿಕ ಶಾಂತಿಗಾಗಿ ನಿಮ್ಮ ಒತ್ತಡವನ್ನು ಪರಿಹರಿಸಿ ಭವಿಷ್ಯದಲ್ಲಿ ನೀವು ಆರ್ಥಿಕರ ಆರ್ಥಿಕ ವಿಚಾರವಾಗಿ ಬಲವಾಗಿರುವಂಥ ದಿನವಾಗಿರುವಂಥದ್ದು.
ಕುಂಭ ರಾಶಿಯವರಿಗೆ ಇವತ್ತು ಬಲವಾದ ದಿನವಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಮೀನ ರಾಶಿಯ ದಿನ ಹೇಗಿದೆ ಗುರುಜಿ ಇವತ್ತು?
ನಿಮ್ಮ ಪ್ರೀತಿ ಪಾತ್ರರ ಭೇಟಿ ಆಗುವಂಥದ್ದು ದಿನ, ಹೆಚ್ಚು ಸಂತೋಷದಾಯಕವಾಗಿರುವಂಥ ದಿನ ಇವತ್ತು ಮೀನರಾಶಿಯವರ ವಿಚಾರವಾಗಿ ನೋಡ್ತಾ ಬರ್ತೇವೆ.
ಓಕೆ, ದ್ವಾದಶ ರಾಶಿಗಳ ಫಲಾಫಲವನ್ನ ನಾವು ಇವತ್ತಿನ ದಿನದಲ್ಲಿ ನೋಡಿದ್ವಿ. ಸೊ ಎಲ್ಲಾ ರಾಶಿಯವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಪ್ರಶ್ನೆಗಳಿದೆ ತಗೊಳ್ಳೋಣ.
ಹ್ಮ್ ಹಾ
ಆ ನಮಗೆ ಪ್ರಶ್ನೆಯನ್ನ ಕಳಿಸಿರುವಂಥವ್ರ ಹೆಸರು ಶ್ರೇಯಲ್ ಮಿಶ್ರಾ ಅಂತ ಹೇಳಿ ಇವರ ಹೆಸರು.
ಹ್ಮ್ ಹ್ಮ್
ಆ ಇವರು ಲೂಧಿಯಾನ ಇಂದ ಅವರ ಸ್ಥಳ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ಇವರ ಜನ್ಮ ದಿನಾಂಕ ಬಂದು ಹನ್ನೆರಡು ಒಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಒಂದು ಗಂಟೆ ಮೂವತ್ತು ನಿಮಿಷ ಮಧ್ಯಾಹ್ನದ ಸಮಯದಲ್ಲಿ.
ಓಕೆ ಹ್ಮ್ ಹ್ಮ್
ಇವರು ಬಿಸ್ನೆಸ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ. ಶ್ರೇಯಲ್ ಘೋಷ್ ಮಿಶ್ರಾ.
ಓಕೆ.
ಓಕೆ.
ಸೊ ಹನ್ನೆರಡು ಒಂದು ತೊಂಬತ್ನಾಲ್ಕು ಒಂದು ಗಂಟೆ ಮೂವತ್ತು ನಿಮಿಷ ಲುಧಿಯಾನ ಅಂತ ಹೇಳಿದ್ರಿ. ಪಂಜಾಬ್ ರಾಜ್ಯ ಅಲ್ವಾ ಲುಧಿಯಾನ?
ಹ್ಮ್ ಹ್ಮ್ ಹೌದು ಹೌದು.
ಓಕೆ. ಸೊ ಇಲ್ಲಿ ಮೇಷ ಲಗ್ನ ಶ್ರೇಯಲ್ ಅವ್ರದ್ದು, ಮಕರ ರಾಶಿ, ಉತ್ತರಾಷಾಢ ನಕ್ಷತ್ರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ದಶಮದಲ್ಲಿ ಚಂದ್ರ ಇರೋದು, ಚತುರ್ಥಾಧಿಪತಿ ದಶಮದಲ್ಲಿದ್ದರೆ ಸರ್ವೇ ಸಾಮಾನ್ಯವಾಗಿ ನೋಡೋದೇನಂದ್ರೆ ಅವರು ಯಾರ ಕೈ ಕೆಳಗೋ ಕೆಲಸ ಮಾಡೋಕೆ ಇಷ್ಟಪಡಲ್ಲ, ಸ್ವತಂತ್ರವಾಗಿ ಕೆಲಸ ಮಾಡುವಂಥ ಒಂದು ಜಾತಕದ ವಿಚಾರವಾಗಿ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಇವರು ಸ್ವ ಉದ್ಯೋಗದಲ್ಲಿ ಅಂದರೆ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಇವರ ಜಾತಕ ಇದು ಇರುವಂಥದ್ದು.
ಹ್ಮ್ ಹ್ಮ್
ಮತ್ತೆ ಹತ್ತನೇ ಮನೆಗೆ ಬುಧವನ ಸಂಬಂಧ ಬಂದಿರೋದ್ರಿಂದ ಬುಧ ವ್ಯಾಪಾರಕ್ಕೆ ಕಾರ ವ್ಯಾಪಾರಕ್ಕೆ ಕಾರಕ ಆಗಿರುವಂಥ ಗ್ರಹ, ಅದು ಕೂಡ ಸಪೋರ್ಟ್ ಇದೆ. ಬಟ್ ಆದರೆ ಶ್ರೇಯಲ್ ಅವರಿಗೆ ಅಷ್ಟಮದಲ್ಲಿ ರಾಹು ಇದೆ, ರಾಹು ಮಹಾದಶೆ ನಡೀತಿದೆ. ರಾಹು ಮಹಾದಶೆಯಲ್ಲಿ ಕೇತು ಅಂತರ್ದಶೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಕೇತು ಅಂತರ್ದಶೆ. ಯಾವಾಗಲೂ ನಾವು ಚರ್ಮ ಸಾಮಾನ್ಯವಾಗಿ ನೋಡೋದಂದ್ರೆ ರಾಹು ದಶೆ ಮತ್ತು ಕೇತು ಅಂತರ್ದಶೆಯಲ್ಲಿ ಏನಾಗುತ್ತೆ ಅಂದ್ರೆ ಲೈಫಲ್ಲಿ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಟರ್ನ್ ಅಂತ ಸಿಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ತುಂಬಾ ಒಂದು ಯಥೇಚ್ಛವಾಗಿ ಅವ್ರಿಗೇನೋ ನಡೀತಾ ಇರುತ್ತೆ, ಅದು ನೆಗೆಟಿವ್ ಇದ್ದದ್ದು ಪಾಸಿಟಿವ್ ಆಗ್ಬೋದು, ಪಾಸಿಟಿವ್ ಇದ್ದದ್ದು ನೆಗೆಟಿವ್ ಆಗ್ಬೋದು. ಅಂದ್ರೆ ಆ ಗ್ರಹ ಪರಿಸ್ಥಿತಿ ಆಧಾರಿತವಾಗಿ ಸ್ವಲ್ಪ ಅಕ್ಟೋಬರ್ನಿಂದ ಸ್ವಲ್ಪ ಇವರ ವ್ಯಾಪಾರ ವಹಿವಾಟುಗಳಲ್ಲಿ ಅಡಚಣೆಗಳಾಗ್ತಿರುವಂಥದ್ದು, ಹೆಚ್ಚು ಹಣದ ಪೋಲ್ ಆಗ್ತಿರುವಂಥದ್ದು ಕಾಣ್ ಇಲ್ಲಿ ಕಂಡು ಬರ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಈ ವಿಚಾರವಾಗಿ ಶ್ರೇಯಲ್ ಅವರಿಗೆ ಇನ್ನೂ ಸ್ವಲ್ಪ ದಿನಗಳ ಕಾಲ ಅಂದರೆ ನವೆಂಬರ್ವರೆಗೂ ಇದೇ ಅಂತರ್ದಶೆ ನಡೀತಾ ಇರೋದ್ರಿಂದ, ರಾಹು ದಶೆ ಕೇತು ಅಂತರ ರಾಹು ಮಹಾದಶೆ ಕೇತು ಅಂತರ್ದಶೆ ನಡೀತಿರೋದ್ರಿಂದ ಈ ಫಲಗಳು ತಮಗೆ ಆ ರೀತಿನೇ ನಡೀತಾ ಇರುತ್ತೆ ನವೆಂಬರ್ವರೆಗೂ. ನವೆಂಬರ್ ನಂತರ ಶುಕ್ರ ಅಂತರ್ದಶೆ ನಡೆಯೋದ್ರಿಂದ ನಿಮಗೆ ಆ ಸಮಸ್ಯೆಗಳು ದೂರ ಆಗುತ್ತೆ. ಸ್ವಲ್ಪ ಇದಕ್ಕೆ ಸಂಬಂಧಪಟ್ಟಂಥದ್ದು ಯಥೇಚ್ಛವಾಗಿ ರಾಹುಗೆ ಸಂಬಂಧಪಟ್ಟಂಥದ್ದು ರಾಹು ಪರಿಹಾರ ಅಂತ ಹೇಳ್ತೀವಿ. ಅಂದರೆ ನವಗ್ರಹಗಳಲ್ಲಿ ನವಗ್ರಹ ಸ್ಥಿತ ರಾಹು ಗ್ರಹ ಇರುತ್ತಲ್ಲ, ಅಲ್ಲಿ ರಾಹು ಗ್ರಹದ ಮುಂದೆ ಕರಿ ಉದ್ದಿನ ಕಾಳನ್ನು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಶನಿವಾರ ಶನಿವಾರ ಹೊತ್ತಿಟ್ಟು ಮೂರು ಪ್ರದಕ್ಷಿಣೆ ಹಾಕಿ ರಾಹುಗೆ ಸಂಬಂಧಪಟ್ಟಂಥ ಮಂತ್ರ ಓಂ ರಂ ರಾಹುವೇ ನಮಃ ಅಂತೇಳಿ ಅಲ್ಲಿ ಆ ಒಂದು ಕರಿ ಉದ್ದಿನ ಕಾಳನ್ನ ಅಲ್ಲೇ ಇರಿಸಿ ಈ ನೂರೆಂಟು ಬಾರಿ ಈ ಮಂತ್ರ ಜಪ ಮಾಡ್ಬೋದು. ತಮಗೆ ನವಗ್ರಹ ಆಕ್ಸೆಸ್ ಇಲ್ಲ ಅಥವಾ ಇದು ಇಲ್ಲ ಅಂತಂದ್ರೆ ನೀವು ಒಂದು ದೇವಿಯ ದೇವಸ್ಥಾನ, ದುರ್ಗಾ ದೇವಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ದುರ್ಗಾದೇವಿ ಮಂತ್ರ ಓಂ ರಿಂ ದುಂ ದುರ್ಗೇ ನಮಃ ಅಂತ ನೂರೆಂಟು ಬಾರಿ ಜಪ ಮಾಡೋದ್ರಿಂದ ಕೂಡ ರಾಹುವಿನ ಪ್ರಭಾವ ಕಮ್ಮಿಯಾಗಿ ಇವರಿಗೆ ಬಿಸ್ನೆಸ್ಸಲ್ಲಿ ಏನು ಅಡಚಣೆ ಬರ್ತಿದೆ ಸೊ ಅದು ದೂರ ಆಗುವಂಥದ್ದು, ಅಂದರೆ ಬಿಸ್ನೆಸ್ಸಲ್ಲಿ ಇನ್ನೂ ಹೆಚ್ಚು ಚೆನ್ನಾಗಿ ನಡೆಯುವಂಥದ್ದು ಆ ನೋಡ್ತಾ ಬರ್ತಾರೆ.
ಓಕೆ, ಸೊ ಶ್ರೇಯಾಲ್ ಮಿಶ್ರಾ ಅವರು ಕೂಡ ತಮ್ಮ ಬಿಸ್ನೆಸ್ ವಿಚಾರದ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ್ರು. ಸೊ ಗುರೂಜಿಗಳು ಸಹ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ನೀವು ಗುರೂಜಿಗಳು ಹೇಳಿದಂತಹ ಶುಕ್ರನ ಒಂದು ಮಂತ್ರ ಆರಾಧನೆ, ಹಾಗೆ ಈ ರೀತಿ ಹಾ ಓಕೆ ರಾಹುವಿನ ಮಂತ್ರ ಆರಾಧನೆಯನ್ನ ಮಾಡೋದ್ರಿಂದ ಒಳ್ಳೇದಾಗುತ್ತೆ, ನಿಮ್ಮ ಬಿಸ್ನೆಸ್ನಲ್ಲೂ ಕೂಡ ಮುಂದುವರಿಕೆಯನ್ನ ನೀವು ಕಾಣ್ಬಹುದು ಅಂತ ಹೇಳ್ತಾ ಗುರುಜಿ ಮತ್ತೊಂದು ಪ್ರಶ್ನೆ ತಗೊಂಡ್ಬರೋಣ.
ರಾಹುವಿನ ಮಂತ್ರ ಹೇಳಿ.
ಇವರ ಹೆಸರು ರಾಜೀವ್ ಘೋಷ್, ಬೆಂಗಳೂರು ಸ್ಥಳ ಇವ್ರದ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಇವರ ಒಂದು ಜನ್ಮ ದಿನಾಂಕ ಒಂದು ಆರು ತೊಂಬತ್ತೈದು, ಆರು ಗಂಟೆ ನಲವತ್ತೆರಡು ನಿಮಿಷ ಪಿ ಎಂಗಳಲ್ಲಿ.
ಓಕೆ ಹ್ಮ್ ಹ್ಮ್ ಹ್ಮ್
ಇವರು ಬಿಸ್ನೆಸ್ ಬಗ್ಗೆನೇ ಕೇಳ್ತಾ ಬಿಸ್ನೆಸ್ ಬಗ್ಗೆನೇ ಸಹ ಇವರು ಕೇಳ್ತಾ ಇರೋದು ಗುರುಜಿ.
ನೋಡಿ, ರಾಜೀವ್ ಅವರು ಯಾರು ಕೊಟ್ಟಿದ್ದಾರೆ ಅವರ ಜಾತಕದ ವಿಚಾರವಾಗಿ ನೋಡೋದಾದ್ರೆ <clears throat> ಇವರು ಗುರುವಾರ ಹುಟ್ಟಿರುವಂಥದ್ದು, ಪುನರ್ವಸು ನಕ್ಷತ್ರ ಅಂತ ಹೇಳ್ತೀವಿ.
ಹ್ಮ್
ಸೊ ಇವರಿಗೆ ವೃಶ್ಚಿಕ ಲಗ್ನದ ಜಾತಕವಾಗಿರುವಂಥದ್ದು. ಇವರಿಗೆ ರಾಜೀವ್ ಅವರಿಗೆ ದಶಾಭುಕ್ತಿ ಶನಿ ಮಹಾದಶೆ ನಡೀತಾ ಇರುವಂಥದ್ದು. ಅದರಲ್ಲಿ ರಾಹು ಅಂತರ್ದಶೆ ನಡೀತಾ ಇದೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ.
ಹ್ಮ್
ಶನಿ ಮತ್ತೆ ರಾಹು ಸ್ವಲ್ಪ ಬಿಸ್ನೆಸ್ ಕಾರಕ ಗ್ರಹ ಅಲ್ಲ.
ಹ್ಮ್ ಹ್ಮ್
ಶನಿ ಉತ್ತಮದಾದ್ರೂ ಕೂಡ ರಾಹು ವ್ಯಯ ಸ್ಥಾನದಲ್ಲಿರೋದು ಬಿಸ್ನೆಸ್ ಅಲ್ಲಿ ಏರುಪೇರುಗಳು, ತುಂಬಾ ಏರುಪೇರುಗಳು, ಹಣದ ಒಂದು ಅಡಚಣೆ ನೀಡುವಂಥದ್ದು ಮತ್ತು ಇವರ ಯಾರು ಬ ಬಿಸ್ನೆಸ್ ಅಲ್ಲಿ ಯಾರು ಕೈ ಕೆಳಗಡೆ ಕೆಲಸ ಮಾಡ್ತಿದ್ದಾರೆ ಅವರಿಂದ ಅಡಚಣೆ ಬರುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಓಕೆ.
ಆದಷ್ಟು ಇವ್ರಿಗೂ ಕೂಡ ರಾಹುವಿನ ಪರಿಹಾರ, ನಾವು ಮುಂಚೆ ಒಂದು ಜಾತಕ ವಿಶ್ಲೇಷಣೆ ಮಾಡಿದಾಗ ರಾಹು ಪರಿಹಾರ ಹೇಳಿದ್ವಲ್ಲ, ರಾಹುವಿನ ಪರಿಹಾರ ಮಾಡಿದ್ರೆ ಇವರಿಗೆ ಅನುಕೂಲತೆ ಆಗುತ್ತೆ.
ಹೌದು. ಹ್ಮ್ ಹ್ಮ್
ಅದ್ರ ಜೊತೆ ಶನಿಯ ಪರಿಹಾರ, ಶನಿ ಮಹಾದಶೆ ನಡೀತಾ ಇರೋದ್ರಿಂದ ಶನಿವಾರ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಎಳ್ಳುಬತ್ತಿ ಹಚ್ಚುವಂಥದ್ದು, ಹನುಮಾನ್ ಚಾಲೀಸ ಹೇಳುವಂಥದ್ದು ಮತ್ತು ಶನೇಶ್ವರನ ದೇವಸ್ಥಾನ ಇದ್ರೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಎಳ್ಳೆಣ್ಣೆ ಕೊಡುವಂಥದ್ದು, ಈ ರೀತಿ ಪರಿಹಾರ ಮಾಡಿಕೊಂಡ್ರೆ ಇವರಿಗೆ ಬಿಸ್ನೆಸ್ ಅಲ್ಲಿ ಚೆನ್ನಾಗಾಗುತ್ತೆ.
ಹ್ಮ್ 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 ಹ್ಮ್
ಇದರಲ್ಲಿ ರಾಹು ಅಂತರ್ಭುಕ್ತಿ ಮುಗಿಬೇಕಮ್ಮ. ಅದು ಒಂದು ಈ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ನಂತರ ರಾಹು ಅಂತರ್ಭುಕ್ತಿ ಮುಗಿದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಗುರು ಅಂತರ್ಭುಕ್ತಿ ಬಂದಾಗ ಇವರಿಗೆ ಬಿಸ್ನೆಸ್ ಅಲ್ಲಿ ಚೆನ್ನಾಗೂ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಪರಿಹಾರ ಮಾಡಿಕೊಂಡ್ರೆ ಸೂಕ್ತವಾಗಿ ಅವರಿಗೆ ಆ ಇನ್ನೂ ಅಭಿವೃದ್ಧಿಯನ್ನ ಇವರು ಒಂದು ಬಿಸ್ನೆಸ್ ಅಲ್ಲಿ ಕಾಣ್ಬೋದಾಗಿದೆ.
ಹ್ಮ್ ಹ್ಮ್ ಓಕೆ, ರಾಜೀವ್ ಘೋಷನ್ ಅವರು ಕೂಡ ನಮಗೆ ಪ್ರಶ್ನೆಗಳನ್ನ ಕಳಿಸಿದ್ರು. ಅವರ ಒಂದು ಪ್ರಶ್ನೆಗೆ ಸಹ ಗುರೂಜಿಗಳು ಬಿಸ್ನೆಸ್ ವಿಚಾರದ ಬಗ್ಗೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಾರು ಕಳಿಬೇಕು, ಅದಾದ ನಂತರ ನಿಮ್ಗೆ ಒಳ್ಳೇದಾಗುತ್ತೆ. ಸೊ ಅಲ್ಲಿವರೆಗೂ ಕೂಡ ಏನೊಂದು ರಾಹುವಿನ ಪರಿಹಾರ ಕ್ರಮಗಳನ್ನ ತಿಳಿಸ್ಕೊಟ್ರು ಗುರೂಜಿಗಳು. ಸೊ ನೀವು ಕೂಡ ಅದನ್ನ ಆ, ಮಾಡೋದ್ರಿಂದ ನಿಮ್ಗೂ ಸಹ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಸೊ ನೀವು ಸಹ ಇದೇ ರೀತಿ ಗುರೂಜಿಗಳ ವಾಟ್ಸಪ್ ನಂಬರ್ಗೆ ನಿಮ್ಮ ಪ್ರಶ್ನೆಗಳನ್ನ ಕಳಿಸ್ಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರವಾಗಿ ಪ್ರಶ್ನೆಗಳನ್ನ ಕೇಳಿ. ಯಾವುದೇ ಸಮಸ್ಯೆಗಳಿರ್ಲಿ, ಆ ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳೇ ನೇರವಾಗಿ ನಿಮ್ಮ ಸ್ಥಳಕ್ಕೆ ಬಂದು ಅಲ್ಲಿ ಉಂಟಾಗಿರುವಂತಹ ಕೆಲವೊಂದಷ್ಟು ಸಮಸ್ಯೆಗಳನ್ನ ನೋಡಿ ಅಥವಾ ವಾಸ್ತುವಿನ ಬದಲಾವಣೆ ಏನಾದ್ರೂ ಮಾಡ್ಬೇಕಂದ್ರೆ ಅವರೇ ಕೂಡ ಎಲ್ಲಾ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ, ನಮ್ಮ ಪ್ರತಿ ಸಂಚಿಕೆಯಲ್ಲೂ ಸಹ ನಾವು ಮಾಸ ಭವಿಷ್ಯ, ಪ್ರತಿ ರಾಶಿಯ ಮಾಸ ಭವಿಷ್ಯವನ್ನ ನೋಡ್ತಾ ಹೋಗ್ತಾ ಇದ್ವಿ. ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಧನುರಾಶಿಯ ವಿಚಾರದ ಬಗ್ಗೆ ಮಾಸ ಭವಿಷ್ಯ ಹೇಗಿದೆ ಏನು ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಗುರೂಜಿ, ಈಗ ಧನುರಾಶಿಯ ವಿಚಾರವಾಗಿ ನೋಡೋದಾದ್ರೆ ನವಗ್ರಹಗಳ ಒಂದು ಗೋಚರ ಪ್ರಭಾವ ಏನಿದೆ, ಆದ್ರೂ ಅದು ಹೇಗೆ, ಯಾವ ವಿಚಾರದ ಬಗ್ಗೆ ಆ ಯಾವ ರೀತಿಯಾಗಿ ರಾಶಿ ಫಲವನ್ನ ಸೂಚಿಸ್ತಾ ಇದೆ ಧನುರಾಶಿಯವ್ರಿಗೆ?
ನೋಡಿ, ಧನುರಾಶಿಯವರಿಗೆ ಈಗ ಎರಡೂವರೆ ವರ್ಷದಿಂದ ಈಗ ತಾನೇ ಶನಿ ಬಿಟ್ಟು ಹೋಗಿರುವಂಥದ್ದು ಮತ್ತು ಅರ್ಧ ಈಗ ಒಂದು ನಡೀತಾ ಇರುವಂಥ ಶನಿ ತೃತೀಯದಿಂದ ಮತ್ತೆ ಅರ್ಧಾಷ್ಟಮ ಶನಿ ಪ್ರಾರಂಭ ಆಗ್ತಿರುವಂಥದ್ದು. ಸೊ ಈ ಅರ್ಧಾಷ್ಟಮ ಶನಿ ಅಷ್ಟೊಂದು ಪ್ರಭಾವ ಇರೋದಿಲ್ಲ. ತುಂಬಾ ಜನ ಹೇಳ್ತಾರೆ ಅಷ್ಟಮ ಶನಿ ಪ್ರಭಾವ ಜಾಸ್ತಿ, ಅರ್ಧಾಷ್ಟಮ ಅಂದ್ರೆ ಚತುರ್ಥ ಭಾವದಲ್ಲಿ ಶನೇಶ್ವರ ಸ್ವಾಮಿ ಬರುವಂಥದ್ದು. ಸೊ ಅದಕ್ಕೆ ಅಷ್ಟೊಂದು ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳೋದ್ರಿಂದನೂ ಚೆನ್ನಾಗಿರುತ್ತೆ. ಅದಕ್ಕೆ ರಾಶಿಯ ಜಾತಕಸ್ಥರು ಅಷ್ಟೊಂದು ಚಿಂತೆ ಮಾಡುವ ಅಗತ್ಯ ಇಲ್ಲ ಅಂತ ತಿಳಿಸ್ತಾ ಇದ್ದೀನಿ. ಸೊ ಮುಂದುವರೆದ ಭಾಗದವಾಗಿ ಏಪ್ರಿಲ್ ತಿಂಗಳಿನಲ್ಲಿ ಈ ಒಂದು ಅರ್ಧಾಷ್ಟಮ ಶನಿಯ ಸ್ವಲ್ಪ ವಿಚಾರದ ಏನಾದ್ರು ಡಿಸಿಷನ್ ಮಾಡೋದಿದ್ರೆ, ಸಣ್ಣ ಪುಟ್ಟ ಸೈಟ್ ತಗೊಳ್ಳೋದು ಮತ್ತೆ ಇನ್ನೇನೋ ಮಾಡುವಂಥದ್ದು ಡಿಸಿಷನ್ಗೆ ಸ್ವಲ್ಪ ಮುಂದೂಡಿ ಅಂತ ಹೇಳ್ತೀನಿ.
ಯಾಕಂದ್ರೆ ಮುಂದೆ ಮೇ ಹದಿನೈದನೇ ತಾರೀಕು ನಂತರ ತಮಗೆ ಗುರುಬಲ ಬರುವಂಥದ್ದು. ಸೊ ಗುರುಬಲ ಬಂದಾಗ ಈ ಎಲ್ಲಾ ಕೆಲಸಗಳನ್ನ ನೀವು ಮಾಡ್ಬೋದು. <clears throat> ಮತ್ತೆ ಚತುರ್ಥ ಭಾವದಲ್ಲಿ ಪಂಚಗ್ರಹಗಳ ಕೂಟ ನಿಮ್ಮ ಧನುರಾಶಿಯವರಿಗಿರುವಂಥದ್ದು ನೋಡ್ತಾ ಬರ್ತೀವಿ. ಉಚ್ಚ ವಕ್ರ ಶನಿ, ವಕ್ರ ನೀಚ ಬುಧ, ಮತ್ತೆ ಸೂರ್ಯ, ರಾಹು, ಚಂದ್ರ ಕೂಡ ಎರಡೂವರೆ ದಿನ ಅಲ್ಲ ಇರುವಂಥದ್ದು. ಆವಾಗ ಷಷ್ಠ ಕೂಟ, ಷಷ್ಠ ಗ್ರಹಗಳ ಕೂಟ ಕೂಡ ಆಗುತ್ತೆ. ಇದರಿಂದ ನಿಮಗೆ ಸ್ವಲ್ಪ ಹೆಚ್ಚು ಕೋಪಗ್ರಸ್ತವಾಗುವಂಥದ್ದು, ತುಂಬ ಕೋಪ ಮಾಡ್ಕೊಳ್ಳುವಂಥದ್ದು, ಮುಂಗೋಪ ಜಾಸ್ತಿ ಬರುವಂಥದ್ದು ಧನುರಾಶಿಯವರಿಗೆ ಈ ಒಂದು ಮಾಸದಲ್ಲಿ ನೋಡ್ತಾ ಬರ್ತೀವಿ ಏಪ್ರಿಲ್ ತಿಂಗಳಲ್ಲಿ. ಆದಷ್ಟು ಕೋಪಕ್ಕೆ ಸಣ್ಣ ಪುಟ್ಟ ಪರಿಹಾರಗಳನ್ನ, ಜಾತಕ ಅಲ್ದಿರೋ ಪರಿಹಾರಗಳನ್ನ ನಾವು ಹೇಳ್ತೀವಿ. ಒಂದು ಸಂಖ್ಯೆಗಳನ್ನ ಉಲ್ಟಾ ಹೇಳುವಂಥದ್ದು, ನೂರೆಂಟು ಬಾರಿ ಅಂತ ಹೇಳ್ತೀವಲ್ಲ, ನೂರ ಎಂಟು, ನೂರ ಏಳು, ನೂರ ಆರು ಈ ರೀತಿ ಆವಾಗ ಹೇಳಿದಾಗ ಅವ್ರ ಕೋಪ ಕಮ್ಮಿ ಆಗುತ್ತೆ. ಸೊ ಆ ರೀತಿಯನ್ನು ಇದು ಮಾಡಿ. ಇಲ್ಲಾಂದ್ರೆ ಕೆಲವೊಬ್ರಿಗೆ ಹೇಳ್ತೀವಿ ಸಿಂಪಲ್ ಪರಿಹಾರ, ಹೊಟ್ಟೆ ತುಂಬಾ ನೀರ್ ಕುಡಿದ್ಬಿಡಿ ಅಂತ. ಸೊ ಅದು ಕೂಡ ಒಂದು ಒಳ್ಳೆ ಕೋಪ ಬಂದಾಗ ಸೊ ಅದು ಒಳ್ಳೆ ಪರಿಹಾರ ಅಂತ ಹೇಳ್ತೀವಿ.
ಕೋಪ ಬಂದಾಗ
ಮತ್ತೆ ಈ ತಿಂಗಳಿನಲ್ಲಿ ನಿಮ್ಮ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿಯಾದ ಕುಜನ ಸ್ಥಾನ ಸಪ್ತಮ ಸ್ಥಾನದಿಂದ ಅಷ್ಟಮ ಸ್ಥಾನಕ್ಕೆ ಬರುವಂಥದ್ದು. ಸೊ ಇದ್ರ ಇದು ಕೂಡ ನಿಮಗೆ ಒಂದು ಒಳ್ಳೆ ಪ್ರಭಾವ ನೀಡುವಂಥದ್ದು. ಯಾಕಂದ್ರೆ ಇಲ್ಲಿ ಪಂಚಮಾಧಿಪತಿ ಇಲ್ಲಿ ಒಳ್ಳೆ ಸ್ಥಾನಕ್ಕೆ ಬರುವಂಥದ್ದು ಕೂಡ ನಾವು ನೋಡ್ತಾ ಬರ್ತೇವೆ. ಮತ್ತೆ ಸೂರ್ಯ ಭಗವಾನರ ಒಂದು ಗೋಚಾರ ಹದಿನೈದನೇ ತಾರೀಕು ನಂತರ ಬದಲಾವಣೆ ಆಗುವಂಥದ್ದು. ಪ್ರತಿ ತಿಂಗಳು ಸೂರ್ಯನ ಗೋಚಾರ ಆಗ್ತಾ ಇರುವಂಥದ್ದು ಸರ್ವೇ ಸಾಮಾನ್ಯ. ಅದಕ್ಕೆ ಸೂರ್ಯ ಸಂಕ್ರಾಂತಿ ಅಂತ ಹೇಳ್ತೀವಿ. ಅದರ ವಿಚಾರವಾಗಿ ನೋಡೋದಾದ್ರೆ ಸೂರ್ಯನ ಬದಲಾವಣೆ ಕೂಡ ಹದಿನೈದನೇ ತಾರೀಕು ನಂತರ ಆಗುವಂಥದ್ದು. ಸೊ ಇಲ್ಲೇನಾಗುತ್ತೆ, ಅದರ ಪ್ರಭಾವ ಕೂಡ ಸ್ವಲ್ಪ ಮಟ್ಟಿಗೆ ಕಾಣಿಸ್ತಾ ಬರುತ್ತೆ. ಈ ರೀತಿ ಎಲ್ಲಾ ಗ್ರಹಗಳ ಪ್ರಭಾವ ನಾವು ಈ ಒಂದು ರಾಶಿಯವರಿಗೆ ನೋಡ್ತಾ ಬರ್ತೇವೆ.
ಓಕೆ ಗುರೂಜಿ, ಈಗ ನಾವು ಏನು ನವಗ್ರಹಗಳ ಗೋಚರದ ಪ್ರಭಾವ ಹೇಗಿದೆ, ರಾಶಿಫಲ ಹೇಗಿರುತ್ತೆ ಇವರ ಮೇಲೆ ಅಂತ ಹೇಳಿ ಧನುರಾಶಿಯ ವಿಚಾರದ ಬಗ್ಗೆ ನೋಡ್ತಾ ಇದ್ವಿ. ಹಾಗೆ ನೀವು ತಿಳಿಸಿದಂತಹ ಗ್ರಹಗಳ ಗೋಚರ ಪ್ರಭಾವದಿಂದ ವಿಸ್ತೃತವಾಗಿ ಈ ಒಂದು ಧನುರಾಶಿಯವರ ಮೇಲೆ ಅದು ಹೇಗೆ ಪ್ರಭಾವ ಬೀರುತ್ತೆ ಅಂತ ಹೇಳಿ
ನೋಡಿ. ಧನುರಾಶಿಯಾಗಿ ವಿಸ್ತೃತ ವಿಸ್ತೃತವಾಗಿ ನೋಡೋದ ಒಂದು ಪ್ರಭಾವ ಅಂತ ಹೇಳಿದ್ರೆ, ಭಾಗ್ಯಾಧಿಪತಿಯಾದ ಸೂರ್ಯ ಚತುರ್ಥ ಭಾವದಲ್ಲಿರುವಂಥದ್ದು ಮತ್ತು ಪಂಚಮದಲ್ಲಿ ಕೂಡ ಗೋಚರವಾಗುವುದರಿಂದ ಧನುರಾಶಿಯವರಿಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಭಾಗ್ಯಾಧಿಪತಿ ಪಂಚಮ ಸ್ಥಾನಕ್ಕೆ ಬರುವುದರಿಂದ ಯಾವುದ್ರಲ್ಲಿ ಅದೃಷ್ಟ, ವಿದ್ಯೆ, ಶಿಕ್ಷಣ ಮತ್ತು ಕ್ರಿಯಾತ್ಮಕ ವಿದ್ಯೆ, ಆಕ್ಟಿವಿಟೀಸ್ ಅಂತ ಏನು ಹೇಳ್ತೀವಿ ವಿದ್ಯೆಯಲ್ಲಿ, ಅಂದರೆ ಎಜುಕೇಷನಲ್ ಇಂಟೆಲಿಜೆನ್ಸ್ ತುಂಬ ಚೆನ್ನಾಗಿ ಆಗುವಂಥದ್ದು ಕೂಡ ನೋಡ್ತೀವಿ. ಮತ್ತು ಇವರು ಒಂದು ರಾಶಿಯ ಜಾತಕಸ್ಥರ ಮಕ್ಕಳಿಂದ ಶುಭವಾರುತ್ತೆ ಮತ್ತು ಸತ್ಕಾರ್ಯಗಳನ್ನು ತಾವು ಮಾಡ್ತೀರಾ ಮತ್ತು ದೈವ ವಿದ್ಯೆಯನ್ನು ಕೂಡ ಕಲಿಯುವಂಥ ಮಾಸ ಈ ಒಂದು ಧನುರಾಶಿ ನಿಮ್ಮ ರಾಶಿಯವರಿಗೆ ಆಗುವಂಥದ್ದು.
ಹ್ಮ್
ಮತ್ತೆ ಯಥೇಚ್ಛವಾಗಿ ಸಂಪತ್ತು ವೃದ್ಧಿ ಆಗುತ್ತೆ, ಅನಾರೋಗ್ಯ ಕೂಡ ದೂರ ಆಗುವಂಥದ್ದು, ಆರೋಗ್ಯ ವೃದ್ಧಿ ಆಗುವಂಥದ್ದು, ಹೊರದೇಶದಲ್ಲಿ ಅಭ್ಯಾಸ ಮಾಡುವಂಥದ್ದು, ಹೊರದೇಶದಲ್ಲಿ ಉದ್ಯೋಗ, ಹೊರದೇಶದಲ್ಲಿ ಉದ್ಯೋಗಕ್ಕೆ ಸಂಬಂಧಿಸುವಂಥ ಕಾರ್ಯಗಳನ್ನು ತಾವು ಕೂಡ ಮಾಡುವಂಥದ್ದು ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋವರಿಗೆ ತುಂಬ ಶುಭ. ಮತ್ತೆ ದುಃಖಗಳು ದೂರ ಆಗುವಂಥದ್ದು, ಮಾನಸಿಕ ರೋಗ ಕಡಿಮೆ ಆಗುವಂಥದ್ದು ಮತ್ತು ಶುಭ ವಿಚಾರಗಳ ಪ್ರಾಪ್ತಿ ಕೂಡ ಧನುರಾಶಿಯವರಿಗೆ ಈ ಒಂದು ಮಾಸ ಏಪ್ರಿಲ್ ತಿಂಗಳಿನ ಮಾಸವಾಗಿರುವಂಥದ್ದು.
ಹ್ಮ್ ಹ್ಮ್
ಮತ್ತೆ ಕೆಲವೊಂದು ಸಾರಿ, ಯಾಕಂದ್ರೆ ಧನುರಾಶಿ ಮೊದಲೇ ದ್ವಿಸ್ವಭಾವ ರಾಶಿ, ದ್ವಂದ್ವತ್ವ ಜಾಸ್ತಿ, ಮಾಡ್ಲೋ ಬೇಡವೋ, ಅಥವಾ ಡಿಸಿಷನ್ ತಗೊಳ್ಳೋದೋ ಬೇಡ ಅಂತ ಈ ರೀತಿ ಸ್ವಲ್ಪ ಹಿಂದೆ ಮುಂದೆ ವಿಚಾರ ಎರಡು ಸತಿ ವಿಚಾರ ಮಾಡುವಂಥದ್ದು ಇವರ ಒಂದು ಸ್ವಭಾವ ಆಗಿರುವಂಥದ್ದು.
ಓಕೆ. ಹ್ಮ್ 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 ಹ್ಮ್
ಈ ಮಾಸದಲ್ಲಿ ಇನ್ನೂ ಹೆಚ್ಚು ಅದು ಕಿರಿಕಿರಿಗಳನ್ನು ಉಂಟು ಮಾಡುತ್ತೆ.
ಹ್ಮ್ ಹ್ಮ್
ಸ್ವಲ್ಪ ಪ್ರಮಾಣ ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡುವಂಥ ಒಂದು ಪ್ಲಾನಿಂಗ್ ಆಗ್ಬೋದು, ಇದನ್ನು ಕೂಡ ಚೆನ್ನಾಗಿರುವಂಥದ್ದು. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಓಕೆ.
ಮತ್ತೆ ಕುಟುಂಬವನ್ನು ಧರ್ಮದಿಂದ ಧರ್ಮ ಕುಟುಂಬವನ್ನು ಧರ್ಮದಿಂದ ಪೋಷಿಸ್ತೀರಾ. ಅದರ ಅರ್ಥ ಏನಂದ್ರೆ ಕುಟುಂಬ ಧಾರ್ಮಿಕವಾಗಿರುವಂಥದ್ದು, ಕುಟುಂಬದಿಂದ ಧಾರ್ಮಿಕತೆಗೆ ಸಪೋರ್ಟ್ ಸಿಗುವಂಥದ್ದು, ಅಂದ್ರೆ ಆಚಾರ ವಿಚಾರ ಮಾಡೋದಕ್ಕೆ ಮತ್ತೆ ಧಾರ್ಮಿಕ ಯಾತ್ರೆಗಳನ್ನು ಕೈಗೊಳ್ಳೋದಕ್ಕೆ ಕುಟುಂಬದವರಿಂದ ಸಹಕಾರ ಸಿಗುವಂಥದ್ದು ಈ ಮಾಸದಲ್ಲಿ ನೋಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಓಕೆ.
ಮತ್ತು ಭೌತಿಕ ವಿಚಾರಗಳನ್ನು ಹೆಚ್ಚೆಚ್ಚಾಗಿ ತಾವು ತಿಳ್ಕೊಂತಾ ಬರ್ತೀರಾ.
ಹ್ಮ್ ಹ್ಮ್ ಹ್ಮ್
ಮತ್ತು ಸಂತಾನಾಪೇಕ್ಷಿತ ದಂಪತಿಗಳಿಗೆ ಈ ಒಂದು ಮಾ ಒಂದು ಮಾಸದಲ್ಲಿ ತುಂಬಾ ಶುಭ ಫಲವನ್ನು ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಬಡವರಿಗೆ, ಭಿಕ್ಷಕರಿಗೆ ದಯೆಯಿಂದ ನೀವು ನೋಡೋದ್ರಿಂದ, ಅವರಿಗೆ ಸಹಾಯ ಮಾಡೋದ್ರಿಂದ ನಿಮಗೆ ಅತ್ಯಧಿಕ ಪುಣ್ಯ ಈ ಒಂದು ಮಾಸದಲ್ಲಿ ನಿಮಗೆ ಲಭಿಸುವಂಥದ್ದು ಇಲ್ಲಿ ನಾವು ಎಲ್ಲ ಯಥೇಚ್ಛವಾಗಿ ನೋಡ್ತಾ ಬರ್ತೀವಿ.
ಹ್ಮ್
ಮತ್ತು ಸಂಬಂಧಿಕರಿಂದ, ಬಂಧು ಮಿತ್ರರಿಂದ ನಿಮಗೆ ಹೆಚ್ಚು ಹೆಚ್ಚು ನೆರವು ಸಿಗುವಂಥದ್ದು ಈ ಮಾಸದಲ್ಲಿ. ಇದರಿಂದ ನಿಮಗೆ ಸಕಾರಾತ್ಮ ಸಕಾರಾತ್ಮಕ ಹೆಚ್ಚಾಗಿ ನಿಮಗೆ ಒಳ್ಳೆ ಡಿಸಿಷನ್ಸ್ ತಗೊಳ್ಳೋದಕ್ಕೆ ಸಹಕಾರ ಸಿಗುವಂಥದ್ದು ನಾವು ನಿಮ್ಮ ರಾಶಿಯವರಿಗೆ, ಧನು ರಾಶಿಯವರಿಗೆ ಕೂಡ ನೋಡ್ತಾ ಬರ್ತೇವೆ.
ಹ್ಮ್ ಓಕೆ, ಸೊ ಅಂದ್ರೆ ಗ್ರಹಗೋಚರದ ಪ್ರಭಾವ ವಿಸ್ತೃತವಾಗಿ ಧನುರಾಶಿಯವರ ಮೇಲೆ ಹೇಗಿರುತ್ತೆ, ಅದರ ಪ್ರಭಾವ ಯಾವ ತರ ಬೀರುತ್ತೆ ಅಂತ ಹೇಳಿ ತಿಳಿಸ್ಕೊಟ್ರಿ ಗುರೂಜಿ. ಈಗ ಈ ರಾಶಿಯ ರಾಶ್ಯಾಧಿಪತಿ ಏನಿದ್ದಾರೆ, ಆ ರಾಶ್ಯಾಧಿಪತಿ ಯಾರು, ಹಾಗೆ ಆ ರಾಶ್ಯಾಧಿಪತಿಯ ಗೋಚಾರದಿಂದ ಯಾವೆಲ್ಲ ರೀತಿಯ ರಾಶಿಫಲ ಹೇಗಿರುತ್ತೆ, ಏನನ್ನ ನಿರೀಕ್ಷಿಸಬಹುದು ಈ ಏಪ್ರಿಲ್ ತಿಂಗಳಲ್ಲಿ ಧನುರಾಶಿಯವರು?
ನೋಡಿ, ರಾಶ್ಯಾಧಿಪತಿ ತಾವು ಕೇಳಿದಂಗೆ ರಾಶ್ಯಾಧಿಪತಿ ಬೃಹಸ್ಪತಿ ಅಂತ ಹೇಳ್ತೀವಿ. ಅದು ಗುರುಗ್ರಹರೇ ಆಗಿರೋದ್ರಿಂದ ಈ ರಾಶ್ಯಾಧಿಪತಿ ಒಂದು ಗೋಚಾರದಿಂದ ಉತ್ತಮ ಫಲಗಳನ್ನು ನಾವು ನಿರೀಕ್ಷಿಸಬಹುದು.
ಹ್ಮ್ ಹ್ಮ್
ಯಾವ ರೀತಿ ಅಂದ್ರೆ ಒಂದು ಸಂಪತ್ತು ವೃದ್ಧಿ ಆಗುವಂಥದ್ದು ಮತ್ತು ಅತಿ ಆತ್ಮವಿಶ್ವಾಸ ತುಂಬುವಂಥದ್ದು, ವಿಶ್ವವನ್ನೇ ಗೆಲ್ಲುವಂಥ ಶಕ್ತಿ ಅವರಿಗೆ ವೃದ್ಧಿಸುವಂಥದ್ದು ಈ ಒಂದು ಮಾಸದಲ್ಲಿ ಆಗುವಂಥದ್ದು. ಮತ್ತು ಕೋರ್ಟು ಕಚೇರಿ ವಿಚಾರದಲ್ಲಿ ಜಯ ಸಿಗುವಂಥದ್ದು, ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯುವಂಥದ್ದು ಮತ್ತು ಪ್ರೀತಿ ಸ್ನೇಹ ಅಭಿವೃದ್ಧಿ ಆಗುತ್ತೆ. ಪರಸ್ಪರ ದಂಪತಿಗಳಲ್ಲಿ ಅನ್ಯೋನ್ಯತೆ ಭಾವ ಭಾವನೆ ಚೆನ್ನಾಗಿ ಮೂಡಿಬರುವಂಥದ್ದು, ಶತ್ರುಗಳು ಪಲಾಯನವಾಗಿ ಮಿತ್ರತ್ವ ಹೆಚ್ಚಾಗುವಂಥದ್ದು ಈ ಮಾಸ.
ಓಕೆ.
ಅಭಿವೃದ್ಧಿ ಕಡೆ ಗಮನ ಇರುತ್ತೆ, ಅಭಿವೃದ್ಧಿ ಯಥೇಚ್ಛವಾಗಿ ಮುಂದುವರಿಯುವಂಥದ್ದು. ಮತ್ತು ಯಾರು ಧನುರಾಶಿಯವರು ಇರ್ತಾರೋ ಇವರು ನಿಮ್ಮ ಒಂದು ಭಾಗ್ಯಾಧಿಪತಿ ಪಂಚಮಕ್ಕೆ ಬಂದ ಬರೋ ವಿಚಾರವಾಗಿ ನಾನು ಆವಾಗಲೇ ತಿಳಿಸ್ದಂಗೆ ಯಾರು ಒಂದು ಉನ್ನತ ಅಭ್ಯಾಸ ಮಾಡೋಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ, ಹೈಯರ್ ಗ್ರಾಜ್ಯುಯೇಷನ್ ಆಗಿರ್ಬೋದು ಅಥವಾ ಪಿ ಎಚ್ ಡಿ ಆಗಿರ್ಬೋದು, ಡಾಕ್ಟರೇಟ್ ಎಜುಕೇಷನ್ ಅಂತ ಏನು ಹೇಳ್ತೀವಿ, ಇದು ತುಂಬ ಸಕಾಲವಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲೇನಾಗುತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ನಾಳೆ ಏನು ವಿಜ್ಞ ತಂತ್ರಜ್ಞಾನದಲ್ಲಿ ನಡೀತಾ ಇದೆ, ಮತ್ತು ಕಂಪ್ಯೂಟ್ರು ಮತ್ತು ರೊಬಾಟಿಕ್ಸ್ ಅನ್ನೋ ವಿಚಾರವಾಗಿ ಇದರಲ್ಲೂ ಕೂಡ ಈ ಒಂದು ಮಾಸದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಧನುರಾಶಿಯವರಿಗೆ ಹೆಚ್ಚು ಹೆಚ್ಚು ಪ್ರಗತಿ ಕಾಣಿಸ್ತಾ ಬರುತ್ತೆ.
ಓಕೆ, ಫೈನ್.
ಮತ್ತೆ ಅದೃಷ್ಟ ಹುಡುಕೊಂಡು ಬರುವಂಥ ಮಾಸ ಈ ಒಂದು ಮಾಸದಲ್ಲಿ. ಮತ್ತೆ ಹಿರಿಯರ ಸಹೋ ಹಿರಿಯ ಸಹೋದರರಿಂದ ಒಂದು ಒಳ್ಳೆ ವಿಚಾರದಲ್ಲಿ ನಾವು ನೋಡ್ತಾ ಬರ್ತೀವಿ.
ಓಕೆ.
ಮತ್ತೆ ನೆಗೆಟಿವ್ ಆಗಿ ಏನಾದರೂ ಸ್ವಲ್ಪ ನೋಡೋದಾದ್ರೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನೆಗೆಟಿವ್ ಅಂತ ಹೇಳ್ತೀವಿ.
ಹ್ಮ್
ಸ್ವಲ್ಪ ಮೊಣಕಾಲು ನೋವು, ಉಷ್ಣ ವ್ಯಾಧಿ, ಅಂದರೆ ಸ್ವಲ್ಪ ಉಷ್ಣಕ್ಕೆ ಸಂಬಂಧಪಟ್ಟಂಥ ವ್ಯಾಧಿಗಳು ಜಾಸ್ತಿ ಆಗುತ್ತೆ. ಯಾವ ರೀತಿ ಅಂದರೆ ಏನಾದರೂ ಪೈಲ್ಸ್ ಆಗುವಂಥದ್ದು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂಥದ್ದು ರಕ್ತ ಕಲುಷಿತ ಆಗುವಂಥದ್ದು ಒಂದು ನೆಗೆಟಿವ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಎಲ್ಲ ವಿಚಾರವಾಗಿ ಚೆನ್ನಾಗಿದೆ. ಆದರೆ ಜೊತೆಯಲ್ಲಿ ವಾಹನ ಚಾಲಕರಿಗೂ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ವ್ಯಾಪಾರ ವಹಿವಾಟು, ದಿನಗೂಲಿ ವ್ಯಾಪಾರ ವ್ಯಾಪಾರಿಗಳು, ದಿನಗೂಲಿ ವ್ಯಾಪಾರ ಅಂದ್ರೆ ಫುಡ್ ಟ್ರಕ್ಸ್ ಅಂತ ಏನ್ ಹೇಳ್ತೀವಿ, ಅಂದ್ರೆ ಒಂದು ಫುಡ್ ಟ್ರಕ್ ಅನ್ನ ಮೊಬೈಲ್ ಕ್ಯಾಂಟೀನ್ ಯಾರು ನಡೆಸ್ತಾ ಇರ್ತಾರೋ ಅವ್ರಿಗೂ ಕೂಡ ಈ ಒಂದು ಮಾಸದಲ್ಲಿ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಆಧ್ಯಾತ್ಮಿಕ ಪ್ರಗತಿ, ಗುರು ಹಿರಿಯರಲ್ಲಿ ಹೆಚ್ಚು ನಂಬಿಕೆ ಇರುವಂಥದ್ದು ಈ ಮಾಸದಲ್ಲಿ ನೋಡ್ತೀವಿ.
ಹ್ಮ್
ಪ್ರೀತಿ ಪಾತ್ರರಿಂದ ಹೆಚ್ಚು ಅನುಕೂಲತೆಗಳು ಸಹಾಯ ಸಿಗುತ್ತೆ.
ಹ್ಮ್
ಮತ್ತು ನೌಕಾಯಾನ ಸಂಬಂಧಪಟ್ಟಂಥದ್ದು, ಯಾರು ಫಿಶರೀಸ್ ಅಂತ ಹೇಳ್ತಾರಲ್ಲ ಅದಕ್ಕೆ ಮೀನುಗಾರರಾಗಿರ್ಬೋದು ಅಥವಾ ಮರೈನ್ ಇಂಜಿನಿಯರಿಂಗ್ಗೆ ತುಂಬಾ ಉನ್ನತಿ ಸಿಗುವಂತ ಒಂದು ಮಾಸ ಧನುರಾಶಿಯವರಿಗೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ನೋಡ್ತಾ ಬರ್ತೇವೆ.
ಓಕೆ, ಒಂದ್ ರೀತಿಯಾಗಿ ಅದೃಷ್ಟನೇ ಇವರ ಬಳಿ ಹುಡ್ಕೊಂಡ್ ಬರುವಂತಹ ಮಾಸ ಆಗಿದೆ ಧನುರಾಶಿಯವರಿಗೆ. ಏಪ್ರಿಲ್ ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ರು. ಗುರೂಜಿ, ಇನ್ನು ಈ ರಾಶಿಯ ವಿಚಾರವಾಗಿ, ಧನುರಾಶಿಯ ವಿಚಾರವಾಗಿ ನೋಡ್ತಾ ಹೋಗೋದಾದ್ರೆ ಈ ಒಂದು ಮಾಸದಲ್ಲಿ ಯಾವೆಲ್ಲ ಪರಿಹಾರ ಕ್ರಮಗಳನ್ನ ಅವ್ರು ಮಾಡ್ಬೇಕು, ಹಾಗೆ ಯಾವ ಕೆಲಸನ ಮಾಡಬಾರ್ದು, ಜೊತೆಗೆ ಶುಭ ಸಂಖ್ಯೆ ಶುಭ ವರ್ಣ ಅಂತ ನೋಡೋದಾದ್ರೆ ಏನೇನಿದೆ?
ಧನುರಾಶಿಯವರಿಗೆ ತುಂಬಾ ವಿಶೇಷವಾಗಿ ನಾವೇನ್ ಹೇಳ್ತೀವಿ ಅಂತಂದ್ರೆ ಈ ಮಾಸದಲ್ಲಿ ಆ ಅತಿ ಶುಭ ವರ್ಣ ಅಂತ ನಾವು ತಗೊಂಡಾಗ ಹಳದಿ ಮತ್ತು ಕೇಸರಿ ಬಣ್ಣ ಇವರಿಗೆ ತುಂಬಾ ಚೆನ್ನಾಗಿ ಆಗ್ಬರುವಂಥದ್ದು. ಈ ಒಂದು ವರ್ಣವನ್ನು ಉಪಯೋಗಿಸ್ಕೋಬಹುದು. ಶುಭ ಸಂಖ್ಯೆ ಅಂತ ತಗೊಂಡಾಗ ಮತ್ತೆ ತ್ರೀ ಅಂಡ್ ನೈನ್ ಕಾಂಬಿನೇಷನ್ ಅಂದ್ರೆ ಮೂರು ಅಥವಾ ಒಂಬತ್ತು ಅಂತ ಒಂದು ಹೊಸ ಮೊಬೈಲ್ ತಗೊಂತಿದ್ದೀರಾ, ಮೊಬೈಲ್ ಸಂಖ್ಯೆ ಆಗಿರ್ಬೋದು, ವೆಹಿಕಲ್ ನಂಬರ್ ಆಗಿರ್ಬೋದು, ಮೂರು ಮತ್ತೆ ಒಂಬತ್ತು ಟೋಟಲ್ ಮಾಡೋದ ಬಂದಾಗ ಅದನ್ನ ತಾವು ಯಥೇಚ್ಛವಾಗಿ ಬಳಸಿ ಅಂತ ತಿಳಿಸ್ತಾ ಬರ್ತೀನಿ. ಮತ್ತೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇವರಿಗೆ ಆದಷ್ಟು ಅವಾಯ್ಡ್ ಮಾಡಬೇಕಾಗಿರೋ ನಂಬರ್ ಅಂದ್ರೆ ಈ ನಂಬರ್ ಬೇಡವೇ ಬೇಡ ಅಂತಂದ್ರೆ ನಂಬರ್ ಟೂ ಅಂತ ಹೇಳ್ತೀವಿ, ನಂಬರ್ ಏಟ್ ಅಂತ ಹೇಳ್ತೀವಿ, ತುಂಬಾ ನೆಗೆಟಿವ್ ಆಗಿರುವಂಥದ್ದು. ಮತ್ತೆ ಕೆಲವೊಂದು ಕಲರ್ಸು ನಾವೇನು ಹೇಳ್ತೀವಿ ಅಂದ್ರೆ ಬಣ್ಣ ಆಧಾರಿತವಾಗಿ ನೋಡೋದಾದ್ರೆ ಕೆಲವೊಂದು ಕಲರ್ಸ್ನ ನೋಡಿದಾಗ ಇವರಿಗೆ ಬ್ಲೂ ಕಲರ್ ಅಷ್ಟೊಂದು ಸರಿಯಾಗಿ ಬರಲ್ಲ. ತುಂಬಾ ಮುಖ್ಯವಾಗಿ ಕಪ್ಪು ಬಣ್ಣ, ಕಪ್ಪು ಬಣ್ಣದು ಕೂಡ ಇವರಿಗೆ ಅತ್ಯಂತ ನಕಾರಾತ್ಮಕವಾಗಿ ಪ್ರಭಾವ ಬೀರುವಂಥದ್ದು ಅಂತ ನೋಡ್ತೀವಿ.
ಹ್ಮ್ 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 ಹ್ಮ್
ಮತ್ತು ಯಥೇಚ್ಛವಾಗಿ ಒಂದು ರಾಶ್ಯಾಧಿಪತಿಯಾದ ಬೃಹಸ್ಪತಿಯ ಒಂದು ಬಲ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಬೃಹಸ್ಪತಿಗೆ ಸಂಬಂಧಪಟ್ಟಂತ ಕೆಲವೊಂದು ತೀರ್ಥಕ್ಷೇತ್ರಗಳು ಅಂದ್ರೆ ನಮ್ಮ ತಮಿಳುನಾಡಿನಲ್ಲಿ ಒಂದು ನವಗ್ರಹಕ್ಕೆ ಸಂಬಂಧಪಟ್ಟಂತ ದೇವಸ್ಥಾನಗಳಿದೆ ಅಮ್ಮ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಗುರುವಿಗೆ ಸಂಬಂಧಪಟ್ಟಂತ ದೇವಸ್ಥಾನ ಆಲಂಗುಡಿ ಅಂತ ಇದೆ.
ಹ್ಮ್
ಅವರು ಸಂಕಲ್ಪ ಮಾಡಿಕೊಂಡು ಕುಂಭಕ್ರೋಣ ಮಾತ್ರ ಬರುವಂಥದ್ದು.
ಹ್ಮ್ ಹ್ಮ್
ಅವರು ಸಂಕಲ್ಪ ಮಾಡಿಕೊಂಡು ಗುರು ಭಗವಾನರ ದೇವಸ್ಥಾನ ಇದೆ ಆಲಂಗುಡಿಯಲ್ಲಿ.
ಹ್ಮ್
ಸೊ ಆ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ಅವರು ಶಕ್ತಿ ಅನುಸಾರವಾಗಿ ಒಂದು ಮೂಟೆ, ಒಂದು ಹತ್ತು ಕೆ ಜಿ ಐದು ಕೆ ಜಿ ಸಂಬಂಧಪಟ್ಟಂಥದ್ದು ಗುರುವಿನ ಗುರುವಿನ ದಾನ, ಕಡಲೆಕಾಳು ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ದಾನವಾಗಿ ಅಲ್ಲಿ ಕೊಡಬಹುದು ಆ ದೇವಸ್ಥಾನದಲ್ಲಿ.
ಹ್ಮ್ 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 ಹ್ಮ್
ಇದು ಮೇನ್ ಮುಖ್ಯವಾಗಿರುವಂಥ ತೀರ್ಥಕ್ಷೇತ್ರ.
ಹ್ಮ್
ಮತ್ತೆ ಗುರುವಿನ ಮಂತ್ರವಾದ ಓಂ ಬೃಹಸ್ಪತ್ತೇ ನಮಃ ಅಂತೇಳಿ ನೂರೆಂಟು ಬಾರಿ ಆ ದೇವಸ್ಥಾನದಲ್ಲೂ ಜಪ ಮಾಡ್ಬೋದು.
ಜಪ ಮಾಡೋದು.
ದಿನನಿತ್ಯ ಯಥೇಚ್ಛವಾಗಿ ವೀಕ್ಷಕರು ಯಾರು ನೋಡ್ತಾ ಇದ್ದೀರಾ, ಗುರುವಾರ ಗುರುವಾರ ಈ ಮಂತ್ರವನ್ನು ಜಪ ಮಾಡೋದ್ರಿಂದ ಗುರುವಿನ ಆದಷ್ಟು ವೃದ್ಧಿ ಆಗುವಂಥದ್ದು, ಶಕ್ತಿ ವೃದ್ಧಿ ಆಗುವಂಥದ್ದು, ಅದರಿಂದ ನಿಮ್ಮ ರಾಶಿಯ ಜಾತಕಸ್ಥರಿಗೆ ಆತ್ಮಸ್ಥೈರ್ಯ ಹೆಚ್ಚಾಗಿ ಬರುವಂಥದ್ದು. ಮತ್ತೆ ಗುರುವಿಗೆ ಸಂಬಂಧಪಟ್ಟ ಸ್ತೋತ್ರಗಳು ಗುರು ದಕ್ಷಿಣಾಮೂರ್ತಿ ಅಂತ ಹೇಳ್ತೀವಿ.
ಹ್ಮ್
ದಕ್ಷಿಣಾಮೂರ್ತಿ ಅಂದ್ರೆ ಅತ್ಯಂತ ವಿಶೇಷವಾದ ದೇವರು, ಅಂದ್ರೆ ಶಿವನ ಒಂದು ಇನ್ನೊಂದು ಸ್ವರೂಪನೇ ಗುರು ದಕ್ಷಿಣಾಮೂರ್ತಿ ಅಂತ ಹೇಳ್ತೀವಿ.
ಓಕೆ.
ಶಿವನ ಗುರುವಿನ ರೂಪದಲ್ಲಿ ಶಿವನ ಆರಾಧನೆ ಮಾಡೋದಕ್ಕೆ ಗುರು ದಕ್ಷಿಣಾಮೂರ್ತಿ ಅಂತ ಹೇಳ್ತೀವಿ.
ಹ್ಮ್
ಸೊ ಅದನ್ನ ಒಂದು ಇದು ಮಾಡೋದ್ರಿಂದ ಕೂಡ ಇವರಿಗೆ ಪರಿಹಾರ ಸಿಗುವಂಥದ್ದು. ಈ ರೀತಿ ಪರಿಹಾರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ನಾವು ಆ ಧನುರಾಶಿಯವರಿಗೆ ತಿಳಿಸ್ಕೊಡ್ತಾ ಇದ್ದೀವಿ.
ಹ್ಮ್ ಓಕೆ, ಸೊ ಧನುರಾಶಿಯವರ ವಿಚಾರವಾಗಿ ಶುಭ ಸಂಖ್ಯೆ, ಶುಭ ವರ್ಣ ಹಾಗೆ ಪರಿಹಾರ ಕ್ರಮಗಳು ಏನೇನು ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ರು. ಈ ಏಪ್ರಿಲ್ ತಿಂಗಳಲ್ಲಿ ಒಳ್ಳೆ ಉತ್ತಮವಾದಂತಹ ಒಂದು ಮಾಸವಾಗಿದೆ ಧನುರಾಶಿಯವರಿಗೆ, ಒಳ್ಳೇದಾಗ್ಲಿ ಅಂತ ಹೇಳಿ ತಿಳಿಸ್ತಾ, ಸೊ ಗುರುವಿನ ದೇವಾಲಯ ಎಲ್ಲಿದೆ ಅಲ್ಲಿಗೆ ಸಹ ನಿಮ್ಮ ಶಕ್ತಿಯನುಸಾರ ಆದ್ರೆ ಭೇಟಿ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಹಾಗೆ ಗುರುಜಿ, ಇವತ್ತಿನ ಸಂಚಿಕೆಯಲ್ಲಿ ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಲೋಕ ಸಮಸ್ತೋ ಸುಖಿನೋ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ, ಮತ್ತೊಂದು ವಿಶೇಷತೆಯೊಂದಿಗೆ ನಾನು ಹೊತ್ತು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.